ಈ ದೇಶ ಆವತ್ತು ವಿಶ್ವಗುರು ಆಗುತ್ತೆ ಬಿಟ್ರೆ ಯಾವುದೋ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಹೊಡೆದ್ರೇನೋ, ಚೀನಾಗೆ ಹೋಗ್ಬಿಟ್ಟು ಹೊಡೆದ್ರೇನೋ ಅಲ್ಲ. ರಾಜಕೀಯ ಕಾರಣಗಳಿಟ್ಕೊಂಡು ಈ ವೇದಿಕೆ ಮೇಲೆ ನಿಂತಿಲ್ಲ. ನನಗೆ ದಲಿತರ ಮಕ್ಕಳು ಬೇರೆ ಅಥವಾ ಇನ್ಯಾವುದೋ ಬೇರೆ ಜಾತಿ ಮಕ್ಕಳು ಬೇರೆ ಅಂತಲ್ಲ. ನನಗೆ ಚಿಕ್ಕವನಾಗಿಂದನೂ ಒಂದು ವಿಸ್ಮಯ, ಒಂದು ಆಶ್ಚರ್ಯ, ಯಾಕೆ ಇವ್ರನ್ನ ಸಪರೇಟ್ ಆಗಿ ನೋಡ್ತಾರೆ ಅಂತ. ಈ ದಿನ ತುಂಬಾ ಸಾರ್ಥಕತೆ ಅನ್ಸೋವಂಥ ಒಂದು ದಿನ. ಹುಟ್ಟಿನೂ ಸಾರ್ಥಕ ಆಯ್ತಪ್ಪ, ಪರವಾಗಿಲ್ಲ ಅನ್ಸೋವಂಥ ಒಂದು ದಿನ. ಒಬ್ಬ IPS officer, ಒಂದು ಜಿಲ್ಲಾ ವರಿಷ್ಠಾಧಿಕಾರಿಗಳು, ಇನ್ನೂ ಸುಮಾರು 15-16 ವರ್ಷ ಸೇವೆ ಇರುವಂಥವರು, ಆ ಉನ್ನತ ಅಧಿಕಾರವನ್ನು ಪಡೆಯುವಂಥವರು ನಮ್ಮ ತಂದೆಯವ್ರ ಹೆಸರು ಹೇಳಿದ್ರು. ಅದಕ್ಕಿಂತ ಸಾರ್ಥಕತೆ ಇನ್ನೇನು ಇಲ್ಲ ಅಂತ ಅನ್ಸುತ್ತೆ. ಇದು ನಾನು ಏನು ಇವತ್ತು ಸಾರ್ಥಕತೆ ಅನುಭವಿಸ್ತಾ ಇದ್ದೀನಿ, ನಾನೇನು ಒಂದು ಮನಸ್ತೃಪ್ತಿಯನ್ನು ಅನುಭವಿಸ್ತಾ ಇದ್ದೀನಿ, ಅದನ್ನ ಈ ನನ್ನ ಸಹೋದರರು, ಈ ನನ್ನ ಮಕ್ಕಳು ಅನುಭವಿಸ್ಬೇಕು ಅನ್ನೋದು ನನ್ನ ಕನಸು. ಅದಕ್ಕೋಸ್ಕರ ಇದೊಂದು ಪ್ರೋಗ್ರಾಮ್. ನನ್ನೆಲ್ಲರೂ ಕೇಳ್ತಿದ್ರು, ಸ್ನೇಹಿತರು ಕೇಳ್ತಿದ್ರು, ಹಿತೈಷಿಗಳು, ಇನ್ನೊಂದಷ್ಟು ಕುಹಕ ಕೂಡ ಆಡ್ತಿದ್ರು, ಯಾಕೆ SC ST ಮಾತ್ರ, ಯಾಕೆ, ಏನಕ್ಕೆ SC ST ಮಕ್ಕಳು ಮಾತ್ರ ಬಡವರ, ಅವ್ರನ್ನ ಬಿಟ್ಟು ಸಮಾಜದಲ್ಲಿ ಬೇರೆ ಯಾರು ಬಡವರಿಲ್ವಾ, ಬೇರೆ ಯಾರಿಗೂ ಅರ್ಹತೆ ಇಲ್ವಾ ಅಂತ ಕೇಳ್ತಾ ಇದ್ರು. ನಾನು SC ST ಕುಟುಂಬದಿಂದ ಬಂದಿರೋ ಅಂಥವನಲ್ಲ. ನಾನೊಂದು ಒಕ್ಕಲು ಕುಟುಂಬದಿಂದ, ಒಕ್ಕಲಿಗರ ಕುಟುಂಬದಿಂದ ಬಂದಿರತಕ್ಕಂಥ ಒಂದು ಹುಡುಗ. ನನಗೂ ಸಹ ಫೀಸ್ ಕಟ್ಟಬೇಕಾದ್ರೆ ಆವತ್ತಿಂದನೂ ಕಷ್ಟನೇ. ನನ್ನ ತಮ್ಮನ ಫೀಸ್ ಕಟ್ಟಬೇಕಾದ್ರೂ ಕಷ್ಟ, ನನ್ನ ತಂಗಿಗೆ ಫೀಸ್ ಕಟ್ಟಬೇಕಾದ್ರೂ ಕಷ್ಟ. ಫೀಸ್ ಕಟ್ಟಬೇಕಾದ್ರೆ ಏನು ಕಷ್ಟ ಇತ್ತು ಅಂತ ನಮಗೆ ಗೊತ್ತಿದೆ. ಫೀಸ್ ಕಟ್ಟದೇ ಇದ್ರೆ ಶಾಲೆಯಲ್ಲಿ ಎಷ್ಟು ಸಲ ನಿಮ್ಮ ಹೆಸರು ಹೇಳ್ತಾರೆ ಅನ್ನೋದು ನಮ್ಗೆ ಗೊತ್ತಿದೆ. ನನ್ನ ಜನಾಂಗಕ್ಕೆ ಮಾಡಬಾರ್ದು ಅಂತ ನಾನೇನಲ್ಲ, ನನ್ನ ಜನಾಂಗಕ್ಕೂ ಮಾಡಬೇಕು. ಅದನ್ನು ನಾನು ನನ್ನ ಜನಾಂಗಕ್ಕೂ ಮಾಡ್ತಿದ್ದೀನಿ, ಬೇರೆಯವ್ರಿಗೂ ಸಹ ಮಾಡ್ತಿದ್ದೀನಿ. ಆದರೆ ನಾನು ಒಂದು ಸಮುದಾಯವನ್ನು ಮಾತ್ರ ಯಾಕೆ ನಾನು ಆಯ್ಕೆ ಮಾಡಿಕೊಂಡೆ ಅಂತಂದ್ರೆ, ನಾನು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ನನ್ನ ಚೌಕಟ್ಟಿನಲ್ಲೇ ಮಾಡೋ ಅಂತ ಕೆಲಸ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ವಾಬಸಂದ್ರ ಬಾಲಕಿಯರ ಪ್ರೌಢಶಾಲೆ ಏನಿದೆ ಅದನ್ನ ನಾನು ದತ್ತಕ್ಕೆ ಪಡ್ಕೊಳಕ್ಕೆ ಕಾರಣ ಈ ನಮ್ಮ ಕೃಷ್ಣಪ್ಪಣ್ಣ. ಅವ್ರು ನನ್ನ ಕರ್ಕೊಂಡೋದ್ರು. ಶಾಲೆ ಪ್ರಥಮ ಬಾರಿಗೆ ಹೋದೆ, ಅದನ್ನ ಇಂಪ್ರೂವ್ ಮಾಡಬೇಕು ಅಂತ ಮನಸ್ಸು ಮಾಡಿದೆ. ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಬೇರೆ ಬೇರೆ ಸ್ಕೂಲ್ಗಳವರೆಲ್ಲ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ನಮ್ಗೊಂದು ಸ್ವಲ್ಪ ಸಹಾಯ ಮಾಡಿ, ನಮ್ಮ ಶಾಲೆಗೆ ಏನೋ ಒಂದು ಟಾಯ್ಲೆಟ್ ಮಾಡಿಕೊಡಿ, ನಮ್ಮ ಶಾಲೆಗೆ ಬುಕ್ಸ್ ಕೊಡ್ಸಿ. ನನಗೆ ನನ್ನ ಯೋಗ್ಯತೆ ಏನಂತ ಗೊತ್ತಿತ್ತು.
ನನ್ನ ಯೋಗ್ಯತೆ ಒಂದು ಶಾಲೆನ ಮಾತ್ರ ಅವತ್ತು ಮಾಡೋದಾಗಿತ್ತು. ನನ್ನ ಯೋಗ್ಯತೆ ಇಡೀ ತಾಲೂಕಿನ ಎಲ್ಲ ಶಾಲೆಗಳನ್ನು ಮಾಡೋ ಅಷ್ಟು ಶಕ್ತಿ ನನಗೆ ದೇವರಿಂದ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಶಾಲೆಯನ್ನು ತಗೊಂಡೆ. ಒಂದು ಶಾಲೆಯನ್ನ ಪರಿಪೂರ್ಣವಾಗಿ ನನ್ನ ಮನಸ್ಸಿಗೆ ಅನಿಸಿದಾಗೆ ಒಂದು ಪರಿಪೂರ್ಣ ಶಾಲೆಯನ್ನಾಗಿ ಮಾರ್ಪಾಟು ಮಾಡಿದೆ. ಇವತ್ತು ಆ ಶಾಲೆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಿದ್ದೀನಿ. ಅದನ್ನು ಆ ರೀತಿ ನನ್ನ ವರ್ಕಿಂಗ್ ಸ್ಟೈಲ್ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ. 108 ಕಡೆ ನಾನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಗೊತ್ತು ನನ್ನ ರಿಸೋರ್ಸಸ್ ಏನಿದೆ, ನನ್ನ ಹುಡುಗರು ಯಾರಿದ್ದಾರೆ, ನಾವೆಷ್ಟು ಮಾತ್ರ ಕೆಲಸ ಮಾಡ್ಬೋದು. ನನಗೆ ಗೊತ್ತಿರೋ ಹಾಗೆ ಇವತ್ತು ಒಂದು 90% ಅಷ್ಟು ಒಂದು ನೀಟಾಗಿ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮ ಇದು. ನಾನು ಮಾತ್ರ ಮುಖ ಕಾಣ್ತಾ ಇದ್ದೀನಿ, ನನ್ನ ಮಾತ್ರ ಪೋಸ್ಟರಲ್ಲಿದೆ. ಇದರಿಂದ ನನ್ನ ನೂರಾರು ಹುಡುಗರ ಕೆಲಸ ಇದೆ, ಅವರೆಲ್ಲರ ಮುಖ ಈ ಸಂದೀಪ್ ರೆಡ್ಡಿ. ಅಂತಹ ಒಂದು ಕೆಲಸ ಮಾಡೋಕ್ಕೆ ಹೊರಟಾಗ ನನಗೆ ಗೊತ್ತಿದೆ ನನ್ನ ಹತ್ರ ಹಣ ಎಷ್ಟಿದೆ. ಅಣ್ಣ ಹೇಳ್ತಿದ್ರು ಈಗ ತಾನೆ, ಪ್ರತಿ ವರ್ಷ ಮಾಡಬೇಕು, ಪ್ರತಿ ವರ್ಷ ಮಾಡಿದ್ರೆ ಮಾತ್ರ ಅದಕ್ಕೊಂದು ಅರ್ಥ. ಪ್ರತಿ ವರ್ಷ ಮಾಡಬೇಕು ಅಂದ್ರೆ ನಾನು ಮಾತು ಕೊಟ್ಬಿಡ್ತೀನಿ, ಎಲ್ಲ ಸಮುದಾಯಗಳು ಹುಡುಗರು ಬಂದ್ಬಿಡ್ತಾರೆ, ಇವತ್ತೇನೋ ನನ್ನ ಹತ್ರ ಕಾಸಿತ್ತು, 4 ಸೈಟ್ ಜಾಸ್ತಿ ಆಗಿತ್ತು, ಇವತ್ತು ಸೇಲ್ ಮಾಡಿದ್ದೆ, ನಮ್ದೊಂದು ಹೋಟ್ಲುಗಳಿದೆ, ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗಿತ್ತು, ಇವತ್ತೇನೋ ದುಡ್ಡು ಕೊಟ್ಬಿಟ್ಟೆ. ಮುಂದಿನ ವರ್ಷನೂ ನಾನು ನಿಮಗೆ ಮುಖ ತೋರಿಸ್ಬೇಕು. ಮುಂದಿನ ವರ್ಷನೂ ಮುಖ ತೋರಿಸ್ಬೇಕು ಅಂದ್ರೆ ನನ್ನ ಚೌಕಟ್ಟು ಏನಿದೆ ಅಂತ ನನಗೆ ಗೊತ್ತು. ಆ ಚೌಕಟ್ಟಿನಲ್ಲೇ ಮಾಡ್ತಿದ್ದೀನಿ ಬಿಟ್ರೆ ನನಗೆ ದಲಿತರ ಮಕ್ಕಳು ಬೇರೆ ಅಥವಾ ಇನ್ಯಾವುದೋ ಬೇರೆ ಜಾತಿ ಮಕ್ಕಳು ಬೇರೆ ಅಂತಲ್ಲ. ಪ್ರತಿಯೊಬ್ಬರಿಗೂ ಮಾಡುವಂತಹ ಶಕ್ತಿ ನನಗೆ ಕೊಡಪ್ಪ ಅಂತ ಪ್ರತಿಯೊಂದು ದಿವಸನೂ ದೇವ್ರನ್ನ ಕೇಳ್ಕೊಂತಾ ಇದ್ದೀನಿ. ಒಂದ್ ದಿವಸ ಪ್ರತಿಯೊಬ್ಬರ ಜೊತೆನೂ ನಾನು ನಿಂತ್ಕೊಳೋ ಅಂತ ಕೆಲಸ ಆ ದೇವ್ರ ಶಕ್ತಿ ಕೊಟ್ರೆ ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ನಾನು ರಾಜಕೀಯವಾಗಿ ಯಾವುದೇ ಕಾರಣ ಇಟ್ಕೊಂಡು, ರಾಜಕೀಯ ಕಾರಣಗಳಿಟ್ಕೊಂಡು ಈ ವೇದಿಕೆ ಮೇಲೆ ನಿಂತಿಲ್ಲ. ನನಗೆ ನನ್ನ ಜನ ಅಂದ್ರೆ ಇಷ್ಟ, ಬಡವರು ಅಂದ್ರೆ ಇಷ್ಟ, ಕೆಳಗಡೆ ಇರೋರು ಅಂದ್ರೆ ಇಷ್ಟ. ಅವರಲ್ಲಿ ಒಂದು ನಗು ಮೂಡಿದ್ರೆ, ಆ ನಗುವಿಗೆ ನಾನು ಕಾರಣ ಆದ್ರೆ ಆವತ್ತು ನಾನು ನೆಮ್ಮದಿಯಿಂದ ನಿದ್ದೆ ಮಾಡ್ತೀನಿ. ಆ ಒಂದು ಸ್ವಾರ್ಥಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀನಿ ಬಿಟ್ರೆ ಇನ್ಯಾವುದೋ ರಾಜಕಾರಣ ಕೆಲಸಕ್ಕೆ ಮಾಡ್ತಾ ಇಲ್ಲ. ನನ್ನೆಲ್ಲ ಮಕ್ಕಳಿಗೆ, ದಲಿತ ಕುಟುಂಬಗಳಿಂದ ಬಂದಿದ್ದೀರಾ, ನಾವು ಒಕ್ಕಲಿಗರೋ, ಬ್ರಾಹ್ಮಣರೋ, ಬಲ್ಜಿಗ ಕಮ್ಯುನಿಟಿನೋ ಯಾರಾದ್ರೂ ಇದ್ರೆ ಅಲ್ಲಿ ಒಂದು 20-30 ಮನೆ ಇದ್ರೆ ಊರು ಅಂತಾರೆ. ನೀವು ಮಾತ್ರ ದಲಿತರು ಮಾತ್ರ ಒಂದು 20-30 ಮನೆ ಇದ್ರೆ ಕೇರಿ ಅಂತಾರೆ, ಹಟ್ಟಿ ಅಂತಾರೆ, ಕಾಲೋನಿ ಅಂತಾರೆ. ನನಗೆ ಚಿಕ್ಕವನಾಗಿಂದನೂ ಒಂದು ವಿಸ್ಮಯ, ಒಂದು ಆಶ್ಚರ್ಯ, ಯಾಕೆ ಇವ್ರನ್ನ ಸಪರೇಟ್ ಆಗಿ ನೋಡ್ತಾರೆ ಅಂತ. ದೊಡ್ಡವನಾಗ್ತಾ ಆಗ್ತಾ ನನಗೆ ಅವಮಾನ ಸ್ಟಾರ್ಟ್ ಆಯ್ತು, ನೋವಾಗಕ್ಕೆ ಸ್ಟಾರ್ಟ್ ಆಯ್ತು. ನನ್ನ ಸಮಾಜ ಇವತ್ತೂ ಸಹ ಎಷ್ಟೊಂದು ಹಿಂದುಳಿದಿದೆ ಅಂತ. ಹಿಂದುಳಿದಿರೋರು ನೀವಲ್ಲ, ನಿಮ್ಮನ್ನ ಬೇರೆ ಹೆಸರಲ್ಲಿ ಕರಿತೀವಲ್ಲ, ನಾವು ಹಿಂದುಳಿದವರು ಅಂತ ನನ್ಗೆ ಆವತ್ತು ಅರ್ಥ ಆಯ್ತು.
ಇಡೀ ನಮ್ಮ ದೇಶ ಏನಿದೆ, ಒಂದು ಬ್ಯಾಲೆನ್ಸ್ಡ್ ಆಗಿ ಪ್ರತಿಯೊಬ್ಬರು ಒಂದು ಸಮಾನವಾದ ಬದುಕನ್ನ ಕಟ್ಕೊಳೋ ಅಂತಹ ರೀತಿ ಆದ್ರೆ ಮಾತ್ರ ಈ ದೇಶಕ್ಕೆ ಒಂದು ಅರ್ಥ. ಈ ದೇಶ ಆವತ್ತು ವಿಶ್ವಗುರು ಆಗುತ್ತೆ ಬಿಟ್ರೆ ಯಾವುದೋ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಹೊಡೆದ್ರೇನೋ, ಚೀನಾಗೆ ಹೋಗ್ಬಿಟ್ಟು ಹೊಡೆದ್ರೇನೋ ಅಲ್ಲ. ನನ್ನ ದೇಶ ಪ್ರಾರಂಭ ಆಗೋದು ನನ್ನ ಪೆರೇಸಂದ್ರದಿಂದ, ನನ್ನ ಚಿಕ್ಕಬಳ್ಳಾಪುರದಿಂದ, ಈ ನನ್ನ ದಲಿತ ಕಾಲೋನಿಗಳಿಂದ. ಇಲ್ಲಿಂದ ನನ್ನ ದೇಶ ಸ್ಟಾರ್ಟ್ ಆಗುತ್ತೆ. ಈ ಕಾಲೋನಿಗಳು ಊರುಗಳಾಗಿ ಮಾರ್ಪಾಟು ಆಗಬೇಕು. ಈ ಮಕ್ಕಳು ಈ ಜಾಗದಲ್ಲಿ, ನಾರಾಯಣ ಸಾರ್ ಜಾಗದಲ್ಲಿ ಪ್ರತಿಯೊಬ್ಬರು ಕೂತ್ಕೊಳ್ಳೋ ಅಂತಹ ಕೆಲಸ ಆಗಬೇಕು. ಆವತ್ತು ನನ್ನ ದೇಶ ಮುಂದೆ ಹೋಗುತ್ತೆ. ಆ ಒಂದು ಕನಸಿನೊಂದಿಗೆ ಈ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ, ನನ್ನ ತಂದೆ ಆಶೀರ್ವಾದ ಇದ್ರೆ ಡೆಫಿನೆಟ್ ಆಗಿ ಇದನ್ನ ಒಂದು ನೆಕ್ಸ್ಟ್ ಹೆಜ್ಜೆ ತಗೊಂಡು ಹೋಗ್ತೀವಿ. ತುಂಬಾ ಮುಂದಕ್ಕೆ ಹೋಗೋರು ಇದೀವಿ. ನೀವೆಲ್ಲರೂ ಸಹ ನನ್ನ ಜೊತೆ ಸೇರ್ಬೇಕು. ನೀವೆಲ್ಲರೂ ಸಹ ನನಗೆ ಶಕ್ತಿ ಆಗ್ಬೇಕು. ನೀವೆಲ್ಲರೂ ಇಂಜಿನಿಯರು, ಡಾಕ್ಟ್ರು, ಇನ್ನೊಂದು ಆಗಿ, ಅಣ್ಣ ನಾವಿದೀವಣ್ಣ, ಇನ್ನೊಂದು ಶಾಲೆ ನಾವು ತಗೊಳ್ಳೋಣ, ಇನ್ನೊಂದು ಸ್ವಲ್ಪ ಫೀಸ್ ಕಟ್ಟೋಣ ಅಂತ ಅನ್ನೋಂಥ ಮಕ್ಕಳು ನೀವು ಆಗ್ಬೇಕು. ಬರೀ ಪುಸ್ತಕದ ಬದನೆಕಾಯಿ ಆಗಬಾರ್ದು. ನಿಮ್ಮ ಕನಸುಗಳನ್ನ ಕಟ್ಕೊಬೇಕಾ? ನಿಮ್ಮ ಕನಸುಗಳ ಲೋಕಕ್ಕೆ ಹೋಗ್ಬೇಕು ಅಂತಂದ್ರೆ ನಿಮ್ಮ ಪಾಸ್ಪೋರ್ಟ್ ಯಾವ್ದು ಗೊತ್ತಾ? ವಿದ್ಯೆ. ಆ ವಿದ್ಯೆಯಿಂದ ಜ್ಞಾನ ಪಡಿಬೇಕು. ಏನಣ್ಣ, ವಿದ್ಯೆ ಬೇರೆ ಜ್ಞಾನನ ಬೇರೆನಾ? 100% ನಿಜ. ವಿದ್ಯೆ ಬೇರೆ, ಜ್ಞಾನ ಬೇರೆ. ವಿದ್ಯೆ ನಿಮ್ಮನ್ನ ಪುಸ್ತಕದ ಬದನೆಕಾಯಿ ಮಾಡುತ್ತೆ. ನಿಮ್ಮನ್ನ ಒಂದು ಜ್ಞಾನ ಈ ನಿಮ್ಮ ಒಂದು ಏನು ಸಮಾಜದಲ್ಲಿ ನಿಮ್ಮನ್ನ ಹೀರೋ ಆಗಿ, ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ ಮಾರ್ಪಾಟು ಮಾಡುತ್ತೆ. ನಿಮ್ಗೆ ಯಾವ್ದಾದ್ರು ಒಂದು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಬರುತ್ತೆ. ಈ ಮೆಸೇಜ್ನ 100 ಜನಕ್ಕೆ ಕಳಿಸಿದ್ರೆ ನೀವು SLC pass ಆಗ್ತೀರಾ. ಓದ್ತೀರಲ್ಲ, ಅದನ್ನ 100 ಜನಕ್ಕೆ ಕಳಿಸೋದನ್ನ, ಅದು ವಿದ್ಯೆ. 100 ಜನಕ್ಕೆ ಫಾರ್ವರ್ಡ್ ಮಾಡ್ಬೇಕಾ ಬೇಡವಾ ಅನ್ನೋದು ಜ್ಞಾನ. ಮಾಡ್ಬೇಕಾ ಬೇಡವಾ ಅಂತ ನೀವು ಡಿಸೈಡ್ ಮಾಡ್ತೀರಲ್ಲ, ಅದು ನಿಮ್ಮ ಜ್ಞಾನ. ಬೇಡದಿರೋದನ್ನೆಲ್ಲ ಮಾಡ್ಕೊಂಡು ಮಾಡಿದ್ರೆ ವಿದ್ಯೆ. ನೀವು ಪುಸ್ತಕದ ಬದನೆಕಾಯಿ ಹಾಕಿರ್ತೀರಾ. ಇದು ಯಾವುದೋ ಫೇಕ್ ಒಂದು ಫಾರ್ವರ್ಡ್ ಮೆಸೇಜ್, ಇದನ್ನ ಕಳಿಸ್ಬಾರ್ದು ಅಂತ ನೀವು ಅನ್ಕೊಂಡ್ರೆ ಆವತ್ತು ನೀವು ಹೀರೋ ಆಗ್ತೀರಾ. ನಿಮಗೆ ಸಮಾಜದಲ್ಲಿ ಗೌರವ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ.